ಹಲೋ ಕರ್ನಾಟಕ ಹುಲಿಗಳೇ, ನಮಸ್ಕಾರ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ತುಂಬ ಚೆನ್ನಾಗಿದ್ದೀನಿ. ತಮ್ನೇಲು ಮತ್ತು ಟೈಟಲ್ ನೋಡಿ ಗೊತ್ತಾಗಿರ್ಬೇಕು, ಇದು ನೋಬಡ ಪ್ಲೇ ಇವತ್ತು ಆಗ್ತಾ ಇದೆ double Victor challenge. ಅದಕ್ಕೆ ಮೊದಲೇ ನಾನು ನಿಮಗೆ ಹೇಳ್ಬಿಡ್ತೀನಿ.
Sorry, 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 sorry.
ಯಾಕೆ ಸಾರಿ ಹೇಳಿದೆ ಅಂದರೆ, ಇದರಲ್ಲಿ ಫಸ್ಟ್ ಕಿಲ್ ಬಂದುಬಿಟ್ಟು P90ಲಿ ಹೊಡೆದ್ಬಿಟ್ಟೆ ನಾನು. ಇದು ಬೇಕಂತ ಹೊಡೆದೆ, ಯಾಕಂದರೆ ಏನು ಹೇಳಪ್ಪ ನಿಮಗೇನು ಹೇಳೋಕ್ಕಿದೆ ಇಲ್ಲ. ಈಗ ಈಗ ತಪ್ಪಾಗಿ ಹೋಗಿದೆ, ಮಾತು ಮುಗಿದೋಯ್ತು. ಇಲ್ಲೇ ಸಿಕ್ತು ನಮಗೆ P90. Medkit ಹಾಕೊಂಡ ಅದು ರಾಕ್ಷಸ ಆದ್ರೂ ಅದ 100 HP ಉಳಿಸ್ತು. ಏನು ಮಾಡೋದು ಹಿಂಗದು? ಆದ್ರೆ ಮ್ಯಾಚ್ ಹಾಕ್ಯಂಡ್ರ ಅಲ್ಲೇ ಕುಂತಿದ್ರು, ಅಲ್ಲೇ ಹೆಲ್ತ್ ಅಂತಿತ್ತು. ಇಲ್ಲಿ ಮುಂದೆ ಬರ್ತಾನೆ, ಇಲ್ಲಿ ಒಂದು ಡ್ಯೂ ಉಳಿಯುತ್ತೆ, ಇವಂಗ ಹೊಡಿತೀನಿ ನಾನು P90ಲಿ. ಇಷ್ಟ ಸಾರಿ ಯಾಕೆ ಬಯಸ್ತೀನಿ, ಯಾಕಂದರೆ double Victor challenge ಇದು ಮಾಡಬಾರ್ದಾಗಿತ್ತು. ನಾನು ಇದು P90ಲೇ ಕಿಲ್ ಮಾಡಿಬಿಟ್ಟೆ. ನನಗೆ ದ್ಯಾಸ ಇದ್ರಕ್ಕಿಲ್ಲ ನಾನು double Victor challenge ಮಾಡತಾನಂತ. ಸೊ ನನಗೇನು ಯಾರೂ ಕೊಟ್ಟಿಲ್ಲಪ್ಪ double Victor challenge, ನಾನೇ ಹಂಗೆ ಮನ್ಸಿಗೆ ಬಂತ ಮಾಡಾಕತ್ತೆ. ಇನ್ನೇನಿಲ್ಲ, ಇವನ್ ಟೀಮೇಟ್ ಬಂದ್ಬಿಟ್ಟು ನನಗೆ ಹೊಡಿತಾನೆ ಅಷ್ಟೇ. ಬರೀ ರಿವೈನ್ ಆದ್ಮ್ಯಾಗ double Victor challenge ಇದು ಮಾಡೋಣ, ಪೂರ ಇದು ಮಾಡೋಣ ಬರ್ರಿ. ಏಯ್ ಇದೇನು ಇದೆ? ಆಹಾ, ಏನು ಮಸ್ತ್ ಎಂಟ್ರಿ ಇದೆ. ಎಂಟ್ರಿ ಬಾರಿ ಐತೆ ನೋಡಪ್ಪ ಇದು, ಸೈಕ್ ಎಂಟ್ರಿ. ಅಪ್ಡೇಟ್ ಭಾಳ ಚಲೋ ಅನಿಸ್ತು ನನಗೆ. ಇದ್ರಾಗ ಎಲ್ಲ ಕೊಡ್ರಿ. ಇದು ಹಿಂಗೆ ತೆಗಿಬಾರ್ದ್ರಿ ಫ್ರೀ ಫೈರ್ದವ್ರು, ಇದೇ ಇರಲಿ, ಯಾಕೋ ಸ್ವಲ್ಪ ಚಲೋ ಮಾಡ್ಯಾರ. ಬರೀ ಇಲ್ಲಿ ಮುಂದೆ ಡಬಲ್ ವಿಕ್ಟ್ರಿ ಐತ್ರಿ. ಈಗೇನು ಬಿಡಿ, double Victor VMP ಎಲ್ಲಿ ಬೇಕು ಅಲ್ಲೇ ಸಿಗ್ತಾವೆ. ಇದನ್ನ ಹುಡುಕ್ಬೇಕನ್ನೋ ಹರ್ಕತ್ತನೇ ಇಲ್ಲ, ಎಲ್ಲಿ ಬೇಕು ಅಲ್ಲಿ ಸಿಗ್ತಾವೆ. ಓಕೆ, ನಮ್ಮ ಹುಡುಗ ಫೈಟ್ ತೊಗೊಳಣ ತಗೋ. ಏನು ಮರ ಇವ ಕಸ್ಟಮ್ದಾಗ ಎಂಥ ಚಲೋ ಆಡ್ತಾನೆ, ಇಲ್ಲಿ ಬಂದು ನಾಕದ OP ಇಲ್ಲೇ ಅದಾನೆ. ಓ ಟೀಮ್ ಪೂರ ಡ್ಯಾಮೇಜ್ ಕಾಣದ. ಬರೀ ಇಲ್ಲಿ ನಮ್ದು ವಿಕ್ಟರ್ಲಿ ಒಂದು ಕಿಲ್ ಆಗೈತಿ, ಇನ್ನು 36 ಮಂದಿ ಎಲ್ಲ ಹೋದಾರು. ಬರೀ ಇವ್ಗೆ ರಿವೈನ್ ಕೊಡೋಣ ಅಂತ ಹೋಗಿ ಇಲ್ಲಿ ಬಂದೀವಿ. ಹೋ ಹೋ, ಗ್ಲೋವಾಲ್ ಹಾಕ್ಯಾರ. ಅಯ್ಯೋ, ಇಬ್ರು ಮೆಡಿಕೇಟ್ ಹಾಕೋತಾರ ತಗೋರಿ ಇಬ್ಬರಿಗೆ ಒಂದು ಚೋಟ. ಏಯ್ ನೀ ಸಿಂಗಲ್ ಯಾಕಾಗಿ ಇವು ಮರೆಯ, ನಿನ್ನ ಲವರ್ ಕೊಡಿದ್ರೆ ನೀ ಡಬಲ್ ಆಗಿ ತಗೋ, ಹಿಡಿ ಡಬಲ್ ಆಗಲಿ. ಹಾಂ, ಎಲ್ಲಿ ಹೋದ್ರು ಇವ್ರು? ಅಯ್ಯೋ, ರಿವೈನ್ ಹಚ್ಕೊಂಡ್ರೆ ಎಷ್ಟ್ಲಕ್ಕ ಇವ್ರು ಕುಲ್ಲಾದಾಗ ರಿವೈನ್. ಹ್ಞೂ ಮರೆ ಕರ್ಗದಾರಂತ ಎಲ್ಲಿ ಬೇಕಾದಲ್ಲಿ ತಗೋ, ಹಿಡಿ ನಡಿ ಮಣಿ ಕಡಿಸಿ. ನೋಡ್ರಿ ಗೈಸ್, ಮ್ಯಾಕ್ಸ್ 7 ಇಂದ ನೋಡಂಗಿಲ್ಲ ನಮ್ಮ ಡಬಲ್ ವಿಕ್ಟರ್ ಮುಂದೆ. ಡಬಲ್ ವಿಕ್ಟರ್ ರೀ, ಬ್ರಹ್ಮಾಸ್ತ್ರ ಅದು. ಕ್ಲಿಯರ್ ಆಗೈತಿ, 3 ಕಿಲ್ ಅದು ನಮ್ಮ ಒಂಟ ನೋಡ್ದು. ಹೋಗುವ ನೀರು ಹೋಗೋ ಕಡೆ. ನಾನು ಕುಲ್ಲದಾಗ ಮೆಡ್ಕಿಟ್ ಹಾಕೊಂತಾನೆ ಮಕ್ಕೊಂಡು ಕಾಸು. ಐ ಆನೆ ನಡೆದಿದ್ದೇ ದಾರಿ ಗೊತ್ತಲ್ಲ. ಬರೀ ಎದಕ್ಕೆ ಸಿಂಗಲ್ ಆಗತ್ತಿ ಉಲೇನಿ, ಏ ಡಬ್ಬಲ್ ಇರ್ನಿ ಆತನೇ. ಇಲ್ಲಿ ನೋಡ್ದ ನಮ್ಮ ಹುಡುಗಂಗ ಏ ಗ್ಲೂವಾಲ ಒಪ್ಪಿ, ಇವು ಗ್ಲೂವಾಲ ಬೀಳಿಲ್ಲಲ್ಲ ಇದ್ರ ಅವನು ಒಬ್ಬ ನಾನಿಲ್ಲಿ ನೀ ಡಬಲ್ ಆಗ ಆ ಕಡೆಯಿಂದದು ಆ ಕಡೆ ದೂರಿಂದ ಎಲ್ಲ ನೋಡ್ಯಾಕತ್ತಾನ ನೋಡ್ದು ಭಾಡ್ಯಾನ ಮಗ, ದೂರಿಂದ ಎಲ್ಲ ನೋಡ್ಯಾಕತ್ತಾನ. ಅಯ್ಯೋ ಛತ್ತ ನೋಡುದು ಆ ಕಡೆಯಿಂದ ಹೋದ್ಲಲ್ಲ. ಇವ್ ಎದಕ್ಕೆ ತಿಳಿತೀನಿ ಆತನು ಮರ್ಯಾ. ಹಿಡಿ ಐಸ್ ಬಾಂಬ್ ಅಲ್ಲಿ ಮಟ್ಟ ಹೋಗೋದೇ ಇಲ್ಲ ಅದ. ಅವು ಆ ಐಡಿಯಾಗೆಲ್ಲ ಕ್ಯಾರೆಕ್ಟರ್ ಅದಾವು.
ಅಲ್ಯಾಕೆ ಸ್ಕ್ಯಾನರ್ ಬಿಟ್ರು? ನಾಲ್ಕು ಏನ್ ತಗೋ, ಜಲ್ದಿ ನಡಿ, ಜಲ್ದಿ ನಡಿ, ಜಲ್ದಿ ನಡಿ, ಜಲ್ದಿ ನಡಿ. ನಾಲ್ಕು ಏನ್, ನಾಲ್ಕು ಏನ್, ನಾಲ್ಕು ಏನ್. ಇಲ್ಲಿ ಕಿಲ್ಚೋರಿ, ಓಪಿ ಕಿಲ್ಚೋರಿ. ಒಂದು ಕಿಲ್ಚೋರಿ ಎಷ್ಟು ಮನ್ಸಿಗೆ ಸಮಾಧಾನ ಆಗತ್ತಪ್ಪ. ಕಿಲ್ಚೋರಿ ಮಾಡಿದ್ರೆ ಭಾರಿ ಸಮಾಧಾನ ಆಕತಿ. ಎಲ್ಲಿದ ಅಲ್ಲಿ ಹೋಗಿ ನಡ್ರಿ, ಚಿಗಮ್ ಕಡೆ ನಾವು ಸೀದಾ ಡಬಲ್ ವಿಕ್ಟ್ರಲ್ಲಿ ಬಚಾವಾಗ ಅಕ್ಕ ನಿಂಜ ತೋಡಿ ಹಿಡಿ ಪಹಾಡೋಕೆ ಊಪರ್. ಇಲ್ಲಿಂದ ಇವೊಬ್ಬ ಬಿಳಿ ಹಂಗೆ ಲೈನ್ ಹೊಡ್ಯಾಕತ್ತ ನನ್ನಂತ. ಬರೀ ಆ ಕಲ್ಪಟೆ ಹೋಗಿ ಅಡ್ಕೊಂಬಿಡೋಣ, ನೋಡೋಣ. ಚಿಗೋ ಓಯ್, ಸಮಾಧಾನ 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 ಲೇ ತಮ್ಮ, ಸಮಾಧಾನ ಲೇ, ಒಂದು ಇಡೀ ಸಮಾಧಾನ ಶಾಂತಿ. ನಿಮ್ಮ ಅವನು ಎಲ್ಲಿಂದ ಬಂದಿಲ್ಲ ನೀನು? ಓ ಗ್ಲೂ ಹೊಡ್ಯಾಕತ್ತ. M60 ಗಿಸ್ಟಿ ಇಟ್ಕೊಂಡಿನ ಮರ್ಯ ನೀನು ಮರ್ಯ. ಅಕ್ಕ ಅವ್ನು ದೂರಿಂದ ಲೈನ್ ಹೊಡಕಿದ್ದ ಅಂತ ಅದಕ್ಕೆ ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ. ಎಲ್ಲೆಲ್ಲಿ ಗುಲ್ಲು ಹೋಗ್ಯಾತನು ಮರ್ಯಾಣ. ಬರೀ ಇಲ್ಲಿ ಉಕ್ಕ್ಯಾಂಗೋ ಚಾರ್ಜ್ ಆಗೈತಿ. ಬಡ ಬಡ ಜೀಪ್ ತೂನ್ ಕಾಸು ಇಲ್ಲಿಂದ ಎಸ್ಕೇಪ್ ಆಗೋಣ. ಅಯ್ಯೋ, ಇಲ್ಲಿ ಹೊಡೆದಾಟ ಆತು, ಎಲ್ಲ ಕಡೆ ಹೊಡೆದಾಟ ಆಗತ್ತಲ್ಲ ಮರ. ಸಿಕ್ಕರೆ ಇಂತಲ್ಲೇ ಸಿಗ್ತಾವ ನಾವು. ಅಕ್ಕ ಒಂದಿಟ್ಟ ತಲೆ ತೋರ್ಸಾಳೆ. ಓಪಿ ಹೊಳೆ ಬರ್ತಂತ. ಇಲ್ಲಿ ನೋಡೋದು ಎಷ್ಟು ಚಂದ ಗ್ಲೂವಲ್ ಹಾಕ್ಯಾರೆ. ಆಮೇಲೆ ಓ ಇಲ್ಲಿ ಹುಕ್ಕಂಗೆ ಗ್ಲೂವಾಲಿಂದ ಅದನ್ನ ತೂಗೋ ಆಗಲೇ ಚಿಗ ಉಪಾಯ್ಕೆ ಉಪ್ಪಿ ಹಿಡಿ ನಿಂಜ ಹತ್ತೋಡಿ ಹಗ್ಗ ಅವನು ನರುಟೋ ಭಾರಿ ಐತ್ ಬಿಡ್ರಿ ಅದು. ಒಂದ ಒಂದ್ರ ಹಗ್ಗ ಇಮ್ಮು ಇದನ್ನ ನೋಡ್ದ ಲಿಮೋಜಿ ಎಂತೆಂತ ಹೊರತ ಒಟ್ಟ. ಒಂದ ಒಂದು ಪಂಚ್ ಗ್ಲೋವಾಲ್ ಹರ್ 12 ಆತ, ಇದು ಹರದ 12 ಆತ. ಬರೀ ಇಲ್ಲೇ ಹತ್ಕೊಂಡು ಬಿಡುನ. ಭಾರಿ ಐತ್ರಿ ಬಟ್ double Victor ಅವನು ಕಂಟಿನ್ಯೂ ಇದನ್ನ ಉಡ್ಡು ಬೇಕಾದ್ರೆ VMPಗಿನ ಬೇಸ್ ಬಿಡ್ರಿ, ಇದನ್ನ ಆಡ್ಸೋಣ. ಆದ್ರೆ ದೂರ ಅಷ್ಟ ಹೋಗಲ್ಲ, ದೂರ ಗೀರ್ ಹೋಗಿದ್ರೆ ನೋಡಿ ಇದನ್ನ ಆಡಿಸ್ತಿದ್ ನಾನು. ಚಿಗವ ಇಲ್ಲೇ ಇಲ್ಲೇ ಇದ್ದಂಗೆ ಆತು. ಆದರೂ ಹೋಲ್ ಬಿಡಿ, ಚಿಗವ ಹೋಗ್ಲಿ. ಇಲ್ಲಿ ಹಿಟ್ ಲಿಸ್ಟ್ ಮಾಡ್ಕೊಂಡು ಮುಂದೆ ಹೋಗುಂಬರ್ರಿ. ಇಲ್ಲೇ ಅದಾರ್ರಿ ಹಿಟ್ ಲಿಸ್ಟ್ದಾರ. ಎಲ್ಲಿದಾರ? ಇಲ್ಲೇ ಅದಾರ್ರಿ, ಅಗದಿ ಸಮೀಪ ಅದಾರ. ಗಾಡಿ ಬಿಟ್ಟು ಹೋಗ್ಕೊಂಬಿಡೋಣ ಅಂದ್ರ ನಮ್ಗೆ. ಏಯ್ ಓ, ಇಬ್ಬರಿಗೆ ಒಂದು ಡ್ಯಾಮೇಜ್. OP ಇದೇನು ಇದು? ಅಯ್ಯೋ, ಕಿಲ್ ಚೂರಿ ಆತಲ್ಲ ಮರ್ಯ. ಈ ಸ್ಕ್ಯಾಲರ್ ಬಿಟ್ಟ ಬಿಡುವಲ್ಲಕ್ಕ. ಓಯ್, ಏನಿದೆ? ಏನಾಗತ್ ನನ್ ಕೂಡ? ತಗೋ ತಗೋ.
ಹ್ಯಾಕರ್ ಹ್ಯಾಕರ್.
ಹೆಂಗೆ ಗುಣದ ಗೊತ್ತಾಗ್ಲಿಲ್ಲ ಮಾರ್ಯ. ಮೊದ್ಲೇ ನಂದು 100% ಅಂತದ್ರಾಗ double Victor challenge ಮಾಡತ್ತಾನಿ. ಇಂಥ ಹುಚ್ಚದ ನಾನು. ಪೂರ್ತಿ ಡೇಟಾ ಕಲಿ ಆಗೈತಿ. ಕರೆಕ್ಟ್ ತೋರ್ಸ್ ನೋಡು. ಅಲ್ಲಿ ಹೆಂಗೆ ನನಗೆ ಫೀಲ್ ಕೊಡ್ತಲ್ಲ, ನಿಮಗೆ ಇಲ್ಲಿ ಹಿಂಗೆ ಫೀಲ್ ಕೊಟ್ಟೈತಿ. ಬರೀ ಇನ್ನೊಂದು ಹಿಟ್ ಲಿಸ್ಟ್ ತೊಗೊಂಡೆ ಅವ್ರ ಕಡೆ ಹೋಗೋಣ. ಇನ್ನ ಈಗ ಬರೀ 6 ಕಿಲ್ಲಿಗೆ ಅವು, ಇನ್ನೂ 10 ಮಂದಿ ಎಲ್ಲ ಆಗಿದಾರ. ಇನ್ನ ಕಿಲ್ ಆಗೋಗು. ಬರೀ ಗೈಸ್, ಹಿಟ್ ಲಿಸ್ಟ್ ತೊಗೊಂಬಿಟ್ಟೆ. ಆಮ್ಯಾಗ ಬುಲೆಟ್ಸ್ ಹಾಕಿಲ್ಲ, ಬುಲೆಟ್ಸ್ ಅಂತ ಹಿಟ್ ಲಿಸ್ಟ್ ತೊಗೊಂಡ ಬರೀ ಹಿಟ್ ಲಿಸ್ಟ್ ಕಡೆ ಹೋಗಿ ಸಿಗೋಣ. ತಗೋ, ಅಲ್ಲಿ ಏನು ಮಾಡಕತ್ತಾರ ಅವ್ರೇ? ಅರ್ಸ್ನಲ್ ಲಾಸ್ಟ್ ಜೂನ್ ಮಾತು ಮರ. ಅರ್ಸ್ನಲ್ ಲೂಟ್ ಮಾಡೋದು ಎಂತ ಮರ. ಹೊಟ್ಟಿಗೆ ಹಣ ತಿಂತಿರೋ, ಎಗ್ರೆಸ್ ತಿಂತಿರೋ, ಹೊಡ್ಯಾರೋ ಇಲ್ಲ ಗೊತ್ತಿಲ್ಲ ಇವ್ರೆ. ಯಾಕೋ ನಂದು ಫೋನ್ ಹ್ಯಾಂಗ್ ಹೊಡ್ಯಾತೆ ಎಡಿಟಿಂಗ್ ಮಾಡ್ಬೇಕಾರೆ. ಓಪಿ ಇಲ್ಲಿ ಚಿಗವದಾಳೆ.
ಯಾವ ಕಲರ್ ಚಡ್ಡಿ ಹಾಕಿಯ? ಹೇಳು.
ಓಯ್, ಎಂತೆಂಥ ಪ್ರಶ್ನೆ ಕೇತಿಯ ಮರ ನೀನು?
ಹೇಳು ಪ್ಲೀಸ್, ಯಾವ ಕಲರ್ದು?
ಅದು ನೋಡಿ ಹೇಳ್ತಂತಡಿ, ಯಾವ ಕಲರು ಯಾವ ಕಲರು ಅದು.
ನೀನ್ ಇವತ್ತು ಚಡ್ಡಿ ಹಾಕಿಲ್ತಾನೆ? ಎಲ್ಲ ಗೊತ್ತಾಕತಿ.
ತಗೋ ದುರ್ಗವ್ವ, ನಾ ಏನೋ ಹೇಳ್ತಾ ಅಂದ್ರೆ ನನಗೆ ಇಲ್ಲಿದ್ದು ಮಾತಾಡ್ತಿ. ದುರ್ಗವ್ವ ಊರ್ ದುರ್ಗವ್ವ, ಚಡ್ಡಿ ಹಾಕಿ ಪಡ್ಡಿ ಹಾಕಿ ಅನ್ಕೊಂತ ಬಾ. ನೀ ಒಬ್ಬ ಹೊರಗೆ ಬಾ, ಇಡೀ ಬಾ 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 ಹೊರಗೆ ಬಾ, ಜಲ್ದಿ ಬಾ. ಇಲ್ಲೇ ಬಂದಲ್ಲ ಇವ, ಎಲ್ಲಿ ಹೊಂಟತ್ತದ ಇವ? Double Victor ನಿನ್ನ ಪವರ್ ತೋರಿಸಿ ಇವಂಗ್ ತಗೋ. ಏ ಒಂದು ಕಿಲ್ ತಗೋ. ಏಯ್ ಸಾಯ್, ಐ ಏನಾಗತ್ತದ? ಝೂನ್ನೇ ಹೊಂಟಾನ, ಹೊರಗೆ ಹೊಂಟಾನ ಟೀಮ್ ಅಪ್ಪಪ್ಪ ಅದ. ಅಯ್ಯೋ ಆ ಕಿಲ್ ಸಿಗ್ಲಿಲ್ಲ ಲೂ ಮಾರಿ ನನಗೆ. ಚಡ್ಡಿ ಹಾಕಿ ಪಡ್ಡಿ ಹಾಕಿ ಅನ್ನತ್ತಿಲ್ಲ, ಕಿಲ್ಲ ಸಿಗ್ಲಿಲ್ಲ ನಡಿ ನನಗೆ ಅದ. ಇಲ್ಲೇ ಇಲ್ಲೇ ಅದಾನವ, ಸ್ನೈಪರ್ ಆಡ್ಸಕ್ತಾನ ತಗೋ. ಕಾಕ ಡಬಲ್ ಸ್ನೈಪರ್ ಯಪ್ಪ ತಗೋ. ಅದು ಇದು ನೋಡ್ಕೊಂಡು ಹೊಂಟ್ ನೋಡ್ದವ ಬಲ್ ಇವಪ್ಪ ಫುಲ್ ಪೂರ್ತಿ ಡ್ಯಾಮೇಜ್ ದಾನ. ಇಲ್ಲಿ ತಗೋ, ನಂದೊಂದು 100 ಡ್ಯಾಮೇಜ್ ಬಿತ್ತವಂಗ. ಒಗ್ಗೋ ನೋನು ಒಂದ ಒಂದು ಬುಲೆಟ್ನ ನಾನು ಬಾಲಿ ಎಲ್ಲಿ ಹೋಗಿದ್ದೆ ಬಾಲಿ ಬರ್ಯಾ ತಗೋ. ಇಲ್ಲಿ ಹೋದ್ಯಾ ನೀನು ಕಾಕ? ಸಾಯಿ ಒಲಿ ಎಟ್ರ ತಗೋ ಟೀಮ್ ಯಪ್ಪ ಹೊಗ್ಗು ನಟ್ರ ಗ್ಲೋ ಅಲ್ಲ ಓಪಿ ಎಷ್ಟರ ಎಟ್ಕೊಂಡ ತೂ ಮರ್ಯಾಣ ಅಂದ. ಬರೀ ಗೈಸ್ ಅವ್ರಂತ ಒಂದು ಬೇಡ ಬೇಡ, ಯಾಕಂದ್ರೆ ವಿಡಿಯೋ ಭಾಳ ಲಾಂಗ್ ಆಗದದು. ಇಲ್ಲೇ ಅದಾನ ಮನಿ ಒಳಗೆ ಕಾಕ. ನಮ್ಮ ಹುಡುಗನ ಕೈ ಯಾಕಂತಿ ಸಾಯ್ ಬಡ್ಡಿ ಮಗನೇ ತಗೋ. ಒಂದು ತಾಸಿಗೆ ನಾವು ಹಾಕತ್ ನೋಡ್ದ ಇದು. ಬರೀ ಗೈಸ್ 9 ಕ್ಲಿಯರ್ ಆಗಲಿ ಓಪಿ. ಇನ್ನೊಬ್ಬ ಅವನರಿ ಅವ್ನ ಟೀಮೇಟ್, ಅದು ಇಲ್ಲೇ ಎಲ್ಲೋ ಅದಾನ. ಮೊದ್ಲೇಕ ಲೂಟ್ ಮಾಡ್ಕೊಳ್ಳ, SMG bullet ಇಸ್ಲ ನನ್ನ ಕಡೆ. ಓಪಿ ಇಲ್ಲೇ ಬಂದ್ರಿ ಕಾಕ, ಬರೀ ಸಿದ್ಧ ರಶ್ ಹೊಡಿನ, ಯಾಕಂದ್ರೆ ಬುಲೆಟ್ಸ್ ಬೇರೆ 42 ಅದವ್ರಿ. ಎಲ್ಲರೂ ಡಬಲ್ ಬ್ಯಾರಲ್ ಆಡ್ಸಕತ್ತಾರ ರೂಮರ. ಒಬ್ಬ ಹೆಲ್ಮೆಟ್ ಅದ. ಓಪಿ ಏನಾಯ್ತದ ತಗೋ, ಏನಾಯ್ತು ಇದೆ? ಓ ಟೀಮ್ ಅಪ್ಪ, zone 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 zone. ಓ ಐಸ್ ಗೈಸ್ ಬೂಯ ಏನೋ ಇಲ್ಲ, ಒಟ್ಟು 10 ಕಿಲ್ ಹೊಡೆದೆ, 9 ಕಿಲ್ ಹೊಡೆದೆ ಡಬಲ್ ವಿಕ್ಟ್ರಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮತ್ತೊಂದು ಮುಂದಿನ ವಿಡಿಯೋಗೆ. ಚಾಲೆಂಜಸ್ ಹಾಕ್ರಿ, ಕಮೆಂಟ್ ಮಾಡಿರಿ, ನೋಡೋಣ ಎಷ್ಟು ಮಂದಿ ಕಮೆಂಟ್ ಮಾಡ್ತೀರಿ. ಚಾಲೆಂಜಸ್ ಏನೇನದಾವ ನೋಡೋಣ. ಬಾಯ್ ಬಾಯ್.